ಸರ್, ಪಾರ್ಟ್ ಟೂ ಬಗ್ಗೆ
ಹದಿನೆಂಟು ಥಿಯೇಟರ್ಗಳು ಹೊಸದಾಗಿ ಓಪನ್ ಆಗಿದೆ.
ಸರ್, ಇದು ಪಾರ್ಟ್ ಟೂ ಬಗ್ಗೆ ಹಿಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಸೊ
ನೀವು ನೋಡಿಲ್ವಾ ಅದನ್ನ ಪಾರ್ಟ್ ಬಗ್ಗೆ? ನೀವು ನೋಡಿಲ್ವಾ?
ಸರ್, ಜನ ಹೇಳ್ತಾ ಇದ್ರು ಪಾರ್ಟ್ ಟೂ ಬರುತ್ತೆ ಅಂತ.
ಏನ್ ಅನ್ಸ್ತು ನಿಮ್ಗೆ? ಆಯ್ತು, ಎಲ್ಲರೂ ಸಾಥ್ ಕೊಡಿ, ಪಾರ್ಟ್ ಟು ಮಾಡೋಣ. ಇನ್ನೊಂದಷ್ಟು ಬೇರೆ ಬೇರೆ ಸತ್ಯಗಳನ್ನ ಬಿಚ್ಚಿಡೋಣ.
ಸರ್, ಎಲ್ಲ ಕಡೆ ಫಸ್ಟ್ ಶೋ ಮುಗ್ದಿದೆ. ಕಲೆಕ್ಷನ್ ಬಗ್ಗೆ ಏನಾದ್ರು ಹೇಳೋದು ಸರ್ ಕಾರ್ತಿಕ್?
ನನ್ಗೆ ಗೊತ್ತಿಲ್ಲ, ನಾನು ಇಲ್ಲಿ ಇಲ್ಲೇ ಇದ್ದೀನಿ. ಇಲ್ಲಿಂದ ಅಲ್ಲಿ ಇದಕ್ಕೂ ಹೋಗ್ಲಿಲ್ಲ, ನಾನು ಹಿಂಗೆ ಓಡ್ ಬರ್ತಾ ಇದ್ದೀನಿ.
ಸಾಕಷ್ಟು ಕಲಾವಿದರು, ಹೊಸ ಕಲಾವಿದರಿಗೆ ಅವಕಾಶಗಳು ಕೊಟ್ಟಿದ್ದೀರಾ.
ಹೌದು, ನನಗೆ ಹೊಸ ಮಕ್ಕಳು ಬೆಳಿಬೇಕು, ನಾನು ಅನ್ಕೊಂಡಿರೋ ಕ್ಯಾರೆಕ್ಟರ್ ತರ ಕಾಣ್ಬೇಕು ಅನ್ನೋ ಆಸೆಗೆ ಅವ್ರೆಲ್ಲ ಕರ್ಕೊಂಡ್ಬಂದು ಡಿಸೈನ್ ಮಾಡಿ.
ಸರ್,
ನಿಮ್ಗೆ ಅನ್ಸಿದ್ರೆ ಹೋಗಿದೆ. ಹಾ,
ಡ್ರ್ಯಾಗನ್ ಸರ್ ಮಾತಾಡಿ.
ಯಾವ್ದಪ್ಪ ಯಾವ್ದಪ್ಪ? Silence, silence please. ನನಗೆ ಆ ಇಬ್ಬರು ಮಕ್ಕಳು ಪರ್ಫಾರ್ಮ್ ಮಾಡಿರೋದು ನಂಗೆ ಇವತ್ತು ಅಳು ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಅದು ಎಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇರಲಿಲ್ಲ, ನೀವೇ ಬಿಡಲ್ವಲ್ಲ, ಸೀನ್ ಟು ಸೀನ್ ಕೇಳ್ಬಿಡ್ತೀರಾ ಇಂಟರ್ವ್ಯೂಗಳಲ್ಲಿ ಅಂತ. ಅದೇ ಮಕ್ಕಳ ಕಥೆನೇ ನಾನು ಇವತ್ತು ಹೇಳಿ. ಅಂದ್ರೆ ಲೆಕ್ಕಾಕೊಳ್ಳಿ, ಮಕ್ಕಳು ಅಂದಾಗ ಆರು ವರ್ಷದ ಮಕ್ಕಳಿಗೂ ಅನ್ಯಾಯ ಆಗ್ತಾ ಇದೆ. ಒಪ್ಕೋತೀರಾ ಇದಕ್ಕೆ? ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ, ಅವ್ರು ಡೈರೆಕ್ಟ್ ಆಗಿ ಆರು ಆರು ವರ್ಷದ ಹುಟ್ಟು ಹೆಣ್ಮಕ್ಳು.